ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಶೋಲ್ಡರ್ ಪೇನ್. ಯಾರ್ಯಾರಿಗೆ ಶೋಲ್ಡರ್ ಪೇನ್, ಭುಜ ನೋವು ಇದೆಯೋ ಅವರಿಗೆ ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಒಂದು ಆರೆಂಜು, ಪಿಂಕು, ಡಾರ್ಕ್ ಬ್ಲೂ. ಈ ಮೂರು ಕಲರಿಂದ ಸ್ಮಾಲ್ ಸಣ್ಣ ಕರಳು ಜಾಯಿಂಟು ಮತ್ತು ದೊಡ್ಡ ಕರಳು ಜಾಯಿಂಟಿಗೆ ಈ ಮೂರು ಕಲರ್ ಹಾಕೋದ್ರಿಂದ ಶೋಲ್ಡರ್ ಪೇನ್ ಗುಣ ಮಾಡ್ಬೋದು. ನಿಮ್ಮ ಬಲಗೈ ಬಲಗೈಯ ಸ್ಮಾಲ್ ಫಿಂಗರ್ ಮೊದಲನೇ ಜಾಯಿಂಟು ಮೊದಲನೇ ಜಾಯಿಂಟು ಅದು ದೊಡ್ಡ ಕರಳು. ಈ ಜಾಯಿಂಟಿಗೆ ಫಸ್ಟು ಆರೆಂಜ್ ಹಾಕ್ಬೇಕು. ಈ ರೀತಿ ರೌಂಡಾಗಿ ಆರೆಂಜ್ ಹಾಕ್ಬೇಕು. ಅದರದ ಮೇಲ್ಗಡೆನೆ ಪಿಂಕು, ಈ ರೀತಿ ಪಿಂಕು, ಅದ್ರ ಮೇಲ್ಗಡೆ ಡಾರ್ಕ್ ಬ್ಲೂ, ಈ ರೀತಿ ಡಾರ್ಕ್ ಬ್ಲೂ. ಅದೇ ರೀತಿ ನಿಮ್ಮ ಎಡಗೈ ಎಡಗೈದು ಸ್ಮಾಲ್ ಫಿಂಗರ್ ಸ್ಮಾಲ್ ಫಿಂಗರ ಮೊದಲನೇ ಜಾಯಿಂಟು ಸಣ್ಣ ಕರಳು ಜಾಯಿಂಟು. ಈ ಜಾಯಿಂಟಿಗೂ ಫಸ್ಟು ಆರೆಂಜು, ಅದ್ರ ಮೇಲ್ಗಡೆನೆ ಪಿಂಕು, ಅದ್ರ ಮೇಲ್ಗಡೆ ಡಾರ್ಕ್ ಬ್ಲೂ. ಮೂರು ಕಲರ್ ಹಾಕ್ಬೇಕು. ಫಸ್ಟು ಆರೆಂಜು, ಅದ್ರ ಮೇಲ್ಗಡೆ pink, dark blue, orange, pink, dark blue, ಈ ಮೂರು ಕಲರು ಎರಡು ಬೆರಳು ಸ್ಮಾಲ್ ಫಿಂಗರ್ ಮೊದಲನೇ ಜಾಯಿಂಟಿಗೆ ಹಾಕಬೇಕು. ಈ ಜಾಯಿಂಟು ಈ ಜಾಯಿಂಟು ಮಧ್ಯದಲ್ಲಿ ಮೆಂತ್ಯ ಕಾಳು ಸ್ಟಿಪ್ ಕಟ್ಟಬೇಕು. ಈ ರೀತಿ ಬರುತ್ತೆ, ಮೆಂತ್ಯ ಕಾಳು ಸ್ಟಿಪ್ ಮಾಡ್ಕೋಬೇಕು. ಮೆಡಿಕಲ್ ಟೇಪ್ ಅಂತ ಸಿಗುತ್ತೆ ಮೆಡಿಕಲಲ್ಲಿ. ಈ ಟೇಪ್ ತಗೊಂಡು ಗಮ್ಮು ಇರುತ್ತೆ ಇದ್ರೊಳಗಡೆ. ಇದು ಮೆಂತ್ಯ ಕಾಳನ್ನು ನೀವು ಜೋಡಿಸ್ಬೇಕು ಈ ರೀತಿ. ಈ ಥರ ಜೋಡಿಸ್ಕೊಂಡು ಎಷ್ಟು ಅಂತ ಲೆಕ್ಕ ಇಲ್ಲ ಅದಕ್ಕೆ, ಫುಲ್ ನಿಮ್ಮ ಬೆಟ್ಟು ರೌಂಡ್ ಬರೋವರೆಗೂ ಈ ಥರ ಮಾಡ್ಕೊಂಡು ಎರಡು ಮಧ್ಯೆ ಜಾಯಿಂಟಲ್ಲಿ ಈ ಥರ ಕಟ್ಟಬೇಕು. ಈ ಥರ ಈ ಥರ ಹಾಕಿರತ್ತೆ, ಈ ಥರ ಈ ಥರ ಹಾಕ್ಬೇಕು. ಎರಡು ಕೈಗೆ ಹಾಕ್ಬೇಕು. ಈ ರೀತಿ ಮಾಡಿ ಎರಡು ಕೈ ಎರಡು ಜಾಯಿಂಟಲ್ಲಿ ಹಾಕಿ ಹಿಂಗೆ ಈ ಥರ ಎರಡಕ್ಕೂ ಇದು ನೈಟ್ ಹಾಕ್ಬೇಕು, ಬೆಳಗ್ಗೆ ತೆಗಿಬೇಕು. ಈ ರೀತಿ ಒಂದು ವಾರ ಮಾಡ್ಬೇಕು. ಈ ಜಾಯಿಂಟಿಗೆ ಈ ಜಾಯಿಂಟಿಗೆ ಎರಡಕ್ಕೂ ನೈಟ್ ಕಟ್ಟಿ ಇದು ಕಲರ್ ಹಾಕಿ ಅದು ಕಲರ್ ಕೆಳಗಡೆ ಈ ಮಧ್ಯ ಜಾಯಿಂಟಿಗೆ ಎರಡು ಗ್ಯಾಪಲ್ಲಿ ಇರುತ್ತೆ, ಗ್ಯಾಪಲ್ಲಿ ಈ ಮೆಂತ್ಯ ಕಾಳನ್ನ ಸ್ಟಿಪ್ ಹಾಕ್ಬೇಕು. ನೈಟ್ ನೈಟ್ ಹಾಕಿ ಬೆಳಗ್ಗೆ ತೆಗಿಬೇಕು. ಈ ರೀತಿ ಒಂದು ವಾರ ಮಾಡಬೇಕು. ಅದೇ ರೀತಿ ಇನ್ನೊಂದು ಪಾಯಿಂಟ್ ಇದೆ, ಸಿಂಗಲ್ ಪಾಯಿಂಟು ಎಸ್ ಐ eight ಅಂತ. ಇದು ಎಸ್ ಐ ಏಯ್ಟ್ ಅಂತ, ಎಸ್ ಐ ಏಯ್ಟ್ ಅದು ಉಲ್ಟಾ ಕಾಣುತ್ತೆ, ಇದು ಎಸ್ ಐ ಏಯ್ಟ್ ಅಂತ. ಈ ಎಸ್ ಐ ಏಯ್ಟ್ ಪಾಯಿಂಟಿಗೆ ಕಾಣುತ್ತೆ ನೋಡಿ. ಆ ಪಾಯಿಂಟಿಗೆ, ಈ ಪಾಯಿಂಟಿಗೆ ಕಾಳು ಮೆಣಸು ಪೆಪ್ಪರ್ ಕಾಳು ಇಟ್ಟು ಟೇಪ್ ಹಾಕ್ಬೇಕು. ಪೆಪ್ಪರ್ ಕಾಳು ಈ ಥರ ಪೇ ಕಾಳು ಮೆಣಸಿಟ್ಟು ತೋರ್ಬೆರಳು ಇಲ್ಲಿ ಬರುತ್ತದೆ, ಬರುತ್ತೆ ಈ ಥರ. ಈ ಜೈಂಟ್ ಎರಡನೇ ಜೈಂಟ್ ಪಕ್ಕ ಬರುತ್ತೆ ಇಲ್ಲಿ. ಆ ಜೈಂಟಿಗೆ ಹಿಂಗೆ ಇಡಬೇಕು, ಸುತ್ತ ಟೇಪ್ ಹಾಕ್ಬೇಕು ಈ ರೀತಿ. ರೌಂಡ್ ಬರ್ಬೇಕು, ರೌಂಡ್ ಸುತ್ತ ರೇಟ ಈ ಥರ. ಇದು ಎರಡು ಕೈಗೆ ಹಾಕ್ಬೇಕು ಇದೇ ರೀತಿ, ಬಲಗೈಗೆ ಅದೇ ರೀತಿ ಹಾಕ್ಬೇಕು. ಈ ಎರಡು ಕೈಗೆ ಹಾಕ್ಬೇಕು. ಇಲ್ಲಿ ಬರುತ್ತೆ, ಲೆಫ್ಟ್ ಹ್ಯಾಂಡ್ ಇಲ್ಲಿ ಬರುತ್ತೆ, ರೈಟ್ ಹ್ಯಾಂಡ್ ಅಲ್ಲಿ ಬರುತ್ತೆ. ಅದೇ ಜೈಂಟಿಗೆ ಈ ಕಾಳು ಮೆಣಸು ಇಡ್ಬೇಕು. ಈ ಥರ ಗಮ್ ಟೇಪ್ ಹಾಕಿ ಈ ಥರ ಕಟ್ಬೇಕು ಈ ರೀತಿ. ಇದೇ ರೀತಿ ಇವೆರಡು ಕಟ್ಬೇಕು, ಮೆಂತ್ಯಕಾಳು ಅದು ಎರಡು ಒಂದು ವಾರ ಮಾಡಿದರೆ ಭುಜ ನೋವು ಸಂಪೂರ್ಣವಾಗಿ ಕಂಪ್ಲೀಟಾಗಿ ಗುಣ ಆಗುತ್ತೆ, ಇನ್ನು ಯಾವತ್ತೂ ಬರೋಲ್ಲ. ಈ ರೀತಿ ಒಂದು ವಾರ ಮಾಡಿ ಮಾಡ್ತಾ ಬಂದರೆ ನಿಮ್ಮ ಭುಜ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ, ಇನ್ನು ಜೀವನದಲ್ಲೇ ಬರೋಲ್ಲ ಭುಜ ನೋವು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.